ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಗುರುವಂದನಾ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದ ಮೂಡಲಗೊಲ್ಲಹಳ್ಳಿ ಕೆ ನರಸಿಂಹಪ್ಪನವರ ಅರ್ಥಪೂರ್ಣ ಗೀತೆ. ಚಿಂತಾಮಣಿ ತಾಲೂಕು ಯಗವಕೋಟೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಆಯೋಜಿಸಿದ್ದ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಸದರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದ ಮೂಡಲಗೊಲ್ಲಹಳ್ಳಿ ಕೆ ನರಸಿಂಹಪ್ಪನವರು ತಮ್ಮ ಸ್ವರಚಿತ ಗೀತೆಯನ್ನು ಸುಶ್ರಾವ್ಯವಾಗಿ ಹಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಹೊಸ ಮೆರುಗು ನೀಡಿದರು. ನೆರೆದಿದ್ದ ಮಂದಿ ಅವರ ಗಾಯನಕ್ಕೆ ಚಪ್ಪಾಳೆ ತಟ್ಟುವುದರ ಮೂಲಕ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮುಖಾಂತರ ನೀವು ನಮ್ಮನ್ನ ಬರಮಾಡಿಕೊಂಡು ಬಂದು ಅಭಿನಂದಿಸಿದ್ದೀರಾ. ನಿಮ್ಮ ನಮ್ಮ ಋಣ ಯಾವತ್ತಿಗೂ ಕೂಡ ಕಳೀತಕ್ಕಂಥದ್ದಲ್ಲ, ಯಾವತ್ತಿಗೂ ಕೂಡ ಮುಗೀತಕ್ಕಂಥ. ಸದ್ಗುರು ಶರಣು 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 ಸದ್ಗುರು ಶರಣು ಶರಣು ಶರಣು. ನಮ್ಮ ಬಾಳಿನ ಜ್ಞಾನ ದೀವಿಗೆ ನಿಮ್ಮ ಪಾದಕ್ಕೆ ಶರಣು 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 ಸದ್ಗುರು ಶರಣು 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 ಶರಣು. ಬರೀ ಚಪ್ಪಾಳೆ. ಶರಣು ಶರಣು ಶರಣು. ಪ್ರತಿಫಲಾಪೇಕ್ಷೆ ಬಯಸದೆ ದುಡಿಯುವ ನೀವಲ್ಲವೇ ನಿಸ್ವಾರ್ಥಿ, ಪ್ರತಿಫಲಾಪೇಕ್ಷೆ ಬಯಸದೆ ದುಡಿಯುವ ನೀವಲ್ಲವೇ ನಿಸ್ವಾರ್ಥಿ. ನಿಮ್ಮ ದಾರಿಯಲ್ಲಿ ಅಡಿಯನ್ನಿಡುವ ನಮಗದ ಜೀವನ್ ಮುಕ್ತಿ, ನಿಮ್ಮ ದಾರಿಯಲ್ಲಿ ಅಡಿಯನ್ನಿಡುವ ನಮಗದ ಜೀವನ್ ಮುಕ್ತಿ. ಶರಣು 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 ಸದ್ಗುರು ಶರಣು ಶರಣು ಶರಣು. ಹೇಳಿ ಶರಣು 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 ಸದ್ಗುರು ಶರಣು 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 ಸದ್ಗುರು ಶರಣು ಶರಣು ಶರಣು. ನಮ್ಮ ಬಾಳಿನ ಜ್ಞಾನ ದೀವಿಗೆ ನಿಮ್ಮ ಪಾದಕ್ಕೆ ಶರಣು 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 ಸದ್ಗುರು ಶರಣು ಶರಣು ಶರಣು. ನಾಲ್ಕು ಗೋಡೆಗಳ ಮಧ್ಯೆ ಇತ್ತು ಕಟ್ಟುವ್ರಿ ನಮ್ಮ ಶಕ್ತಿ, ನಾಲ್ಕು ಗೋಡೆಗಳ ಮಧ್ಯವೇ ಇದ್ದು ಕಟ್ಟುರಿ ದೇಶದ ಶಕ್ತಿ. ಗಡಿಗಳಾಚೆಗೂ ನೆಲೆಯೂರಿದ್ದರು ನೀವಂದರೆ ಭಕ್ತಿ, ಗಡಿಗಳಾಚೆಗೂ ನೆಲೆಯೂರಿದ್ದರು ನೀವೆಂದರೆ ಭಕ್ತಿ. ಶರಣು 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 ಸದ್ಗುರು ಶರಣು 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 ಸದ್ಗುರು ಶರಣು ಶರಣು ಶರಣು. ನಮ್ಮ ಬಾಳಿನ ಜ್ಞಾನ ದೀವೆಗೆ ನಿಮ್ಮ ಪಾದಕ್ಕೆ ಶರಣು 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 ಸದ್ಗುರು ಶರಣು ಶರಣು ಶರಣು. ಪ್ರೀತಿ ಪ್ರೇಮ ಮಮಕಾರ ಅನುರಾಗ ಸಚ್ಚಾರಿತ್ರ್ಯರು ನೀವು, ಪ್ರೀತಿ ಪ್ರೇಮ ಮಮಕಾರ ಅನುರಾಗ ಸಚ್ಚಾರಿತ್ಯರು ನೀವು. ನಿಮ್ಮ ಅಂಗಳದಿ ಸದಾ ಕಲಿಯುತ್ತಾ ಮೌಲ್ಯ ಪಡೆದವರು ನಾವು. ನಿಮ್ಮ ಅಂಗಳದಿ ಸದಾ ಕಲಿಯುತ್ತಾ ಮೌಲ್ಯ ಪಡೆದವರು ನಾವು. ಶರಣು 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 ಸದ್ಗುರು ಶರಣು ಶರಣು ಶರಣು. ನಮ್ಮ ಬಾಳಿನ ಜ್ಞಾನ ದೀವಿಗೆ ನಿಮ್ಮ ಪಾದಕ್ಕೆ ಶರಣು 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 ಸದ್ಗುರು ಶರಣು ಶರಣು ಶರಣು. ಭೂಮಂಡಲದ ಜೀವರಾಶಿಗೆ ಬಾನಿನ ಸೂರ್ಯನ ಬೆಳಕು. ಭೂಮಂಡಲದ ಜೀವರಾಶಿಗೆ ಬಾನಿನ ಸೂರ್ಯನ ಬೆಳಕು. ಯುಗದ ಕ್ರಿಯೆಗಳು ಫಲವನ್ನು ಕಾಣಲು ಗುರುವೇ ನೀವಿರಬೇಕು. ಯುಗದ ಕ್ರಿಯೆಗಳು ಫಲವನ್ನು ಕಾಣಲು ಗುರುವೇ ನೀವಿರಬೇಕು. ಶರಣು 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 ಸದ್ಗುರು ಶರಣು ಶರಣು ಶರಣು. ಚಪಳೆ. ಶರಣು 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 ಸದ್ಗುರು ಶರಣು ಶರಣು ಶರಣು. ಶರಣು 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 ಸದ್ಗುರು ಶರಣು ಶರಣು ಶರಣು. ನಮ್ಮ ಬಾಳಿನ ಜ್ಞಾನ ದೀವಿಗೆ ನಿಮ್ಮ ಪಾದಕ್ಕೆ ಶರಣು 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 ಸದ್ಗುರು ಶರಣು ಶರಣು ಶರಣು. ಶರಣು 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 ಸದ್ಗುರು ಶರಣು ಶರಣು ಶರಣು. ಶರಣು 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 ಸದ್ಗುರು ಶರಣು ಶರಣು ಶರಣು. ಶರಣು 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 ಸದ್ಗುರು ಶರಣು ಶರಣು ಶರಣು. ಧನ್ಯವಾದ ಮಕ್ಕಳೇ.